ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ದಿನ ನಾಲ್ಕನೇ ಶನಿವಾರ ಇರೋದ ಕಾರಣ ಫ್ಯಾಮಿಲಿ ಎಲ್ಲರೂ ಕೂಡಿ ಮಾರುತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಇದು ಮುಂಚೆ ನಾವು ನೋಡುವಂಥದ್ದು ಬನ್ನಿಕಟ್ಟೆ. ದೇವಸ್ಥಾನದ ಮುಂಭಾಗದಲ್ಲಿ ಬನ್ನಿ ಬನ್ನಿ ಗಿಡ ಇರೋದ್ರಿಂದ ಇದರ ದರ್ಶನವನ್ನು ಮಾಡಿಕೊಂಡು ಇದಕ್ಕೆ ನಮಸ್ಕಾರ ಮಾಡಿ ಕೆಲವು ಐತಿಹಾಸಿಕ ಶಿಲ್ಪಿಗಳನ್ನೆಲ್ಲ ಇಟ್ಟಿದ್ದಾರೆ ಅಲ್ಲಿ. ಇದು ಧ್ವಜಸ್ತಂಭ, ದೀಪಸ್ತಂಭ ಅಂತಲೂ ಹೇಳ್ತಾರೆ. ಸೊ ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ನಮಗೆ ಬಿಳಿ ಪಟ್ಟಿ ಕಾಣುತ್ತೆ. ಈ ಬಿಳಿ ಪಟ್ಟಿ ಇರೋದು ಕಾಲುಗಳು ಸುಡಬಾರ್ದು ಬೇಸಿಗೆಯಲ್ಲಿ ಅಂತೇಳಿ ಹಾಕಿರ್ತಾರೆ. ಬಲ ಪಕ್ಕದಲ್ಲೇ ಒಂದು ಹೊಂಡವನ್ನು ಮಾಡಿದ್ದಾರೆ. ದೇವಸ್ಥಾನವು ತುಂಬ ವೈವಿಧ್ಯತೆಯನ್ನು ಹೊಂದಿರುವಂಥ ದೇವಸ್ಥಾನವಾಗಿದೆ. ಯಾಕಂದರೆ ಸುತ್ತಲೂ ಒಳ್ಳೆಯ ವಾತಾವರಣ, ಒಳಗಡೆ ಮಾರ್ಬಲ್ಸ್ ಯೂಸ್ ಮಾಡಿದ್ದಾರೆ. ಆಮೇಲೆ ಕಟ್ ಕಲ್ಲಿನಿಂದಲೇ ಕಟ್ಟಿರುವಂಥ ಗೋಡೆಗಳು, ಕಲ್ಲಿನಿಂದಲೇ ಉದ್ಭವ ಆಗಿರುವಂಥ ಈ ಒಂದು ದೇವಸ್ಥಾನ ಮಾರುತಿ ದೇವಸ್ಥಾನವಾಗಿರುತ್ತೆ. ಶ್ರೀ ಹನುಮಾನ್ ದೇವಸ್ಥಾನ ಅಂತಲೂ ಕರೀತಾರೆ. ಸೊ ಇಲ್ಲಿ ಪಾಲ್ಕಿಯನ್ನು ನೋಡ್ಬೋದು. ಕಂಬಗಳನ್ನೆಲ್ಲ ನಾವು ಅಬ್ಸರ್ವ್ ಮಾಡಿದ್ರೆ ತುಂಬ ಹಿಂದಿನ ಕಾಲದಲ್ಲಿ ಕೆತ್ತನೆ ಮಾಡಿರೋ ಥರ ಇದನ್ನು ಆವಿಷ್ಕಾರವನ್ನು ಮಾಡಿದ್ದಾರೆ. ತುಂಬ ಸೃಜನಶೀಲವಾಗಿರುವಂಥ ಕೆತ್ತನೆಯನ್ನು ಇದರಲ್ಲಿ ನಾವು ನೋಡ್ಕೊಳ್ಬೋದಾಗಿದೆ. ಸೊ ಸುಮಾರು ಟೆಂಪಲ್ಗಳನ್ನು ನಾವು ಅಡ್ಡಾಡಿ ನೋಡಿದ್ದೀವಿ. ಆದರೆ ಈ ಥರ ಟೆಂಪಲ್ ನಾವು ಹುಲ್ಕೋಟಿಯಲ್ಲಿ ನೋಡಲಿಕ್ಕೆ ಸಿಗೋದು ನಮಗೆ ತುಂಬ ಅದೃಷ್ಟದಾಯಕವಾಗಿರುತ್ತೆ. ಇಲ್ಲಿ ಪೂಜಾರಿಗಳು ಪೂಜೆಯನ್ನು ಮುಗಿಸಿ ತಮ್ಮ ಹಸ್ತದಿಂದಲೇ ಅವರು ಕುಂಕುಮವನ್ನು ಹಣೆಗೆ ಹಚ್ಚುವಂಥ ಒಂದು ಆಚರಣೆಯನ್ನು ನೋಡ್ಬೋದು. ಇಲ್ಲಿ ಪೂಜಾರಿಗಳು ಕೂಡ ತುಂಬ ಶ್ರದ್ಧೆಯಿಂದ ಈ ಒಂದು ದೇವರಲ್ಲಿ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸ್ತಾರೆ. ಚಿಕ್ಕ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ತಾವೇ ಕುಂಕುಮವನ್ನು ಹಚ್ಚಿ ಅವರಿಗೆ ಪ್ರಸಾದವನ್ನು ಕೊಡ್ತಾರೆ. ಅದೇ ಮಹಿಳೆಯರಿದ್ದರೆ ಅವರಿಗೆ ಕುಂಕುಮವನ್ನು ಕೊಡ್ತಾರೆ. ದೇವಸ್ಥಾನದ ಆವರಣದಲ್ಲಿ ಮಾರುತಿ ದೇವರ ಹಾಗೂ ರಾಮಾಯಣವನ್ನು ಬಿಂಬಿಸುವ ಎಲ್ಲ ಚಿತ್ರಕಲೆಯನ್ನು ಇಲ್ಲಿ ಚಿತ್ರಿಸಲಾಗಿದೆ. ಅವುಗಳನ್ನು ನಾವು ತುಂಬ ವಿಶಿಷ್ಟತೆಯಿಂದ ನೋಡಬೇಕಾಗುತ್ತೆ. ಯಾಕಂದರೆ ಎಲ್ಲಿಯೂ ಸಹ ಈ ಒಂದು ಚಿತ್ರಗಳ ಮೂಲಕ ರಾಮಾಯಣವನ್ನು ಬಿಂಬಿಸುವಂತಹ ವ್ಯವಸ್ಥೆಯನ್ನು ಯಾವುದೇ ಮಾರುತಿ ದೇವಸ್ಥಾನದಲ್ಲಿ ಮಾಡಿರುವುದಿಲ್ಲ. ಆದರೆ ಈ ಒಂದು ದೇವಸ್ಥಾನದಲ್ಲಿ ಈ ಒಂದು ಕಲೆಯನ್ನು ನೋಡ್ಬೋದಾಗಿದೆ. ರಾಮ ಲಕ್ಷ್ಮಣರಿಗೆ ವಂದಿಸುವಂಥ ಚಿತ್ರಣ, ಅವ್ರನ್ನ ರಾಮನನ್ನು ಅಲಂಘಿಸುವ ಚಿಂತನ, ವಾಲಿ ಹಾಗೂ ಸುಗ್ರೀವ ಯುದ್ಧ ನಡೆಯುವಂಥ ಸನ್ನಿವೇಶ, ಎಲ್ಲ ಸೈನ್ಯದೊಂದಿಗೆ ತೆರಳುವಂಥ ಸನ್ನಿವೇಶ, ಹೀಗೆ ಹತ್ತು ಹಲವಾರು ಸನ್ನಿವೇಶಗಳನ್ನು ಆಧರಿಸಿರುವಂಥ ಚಿತ್ರಣವನ್ನು ಈ ಒಂದು ರಾಮಾಯಣವನ್ನು ಆಧರಿಸಿದ ಚಿತ್ರಗಳನ್ನು ಈ ಒಂದು ಗೋಡೆಗಳ ಮೇಲೆ ನಾವು ಕಾಣಬಹುದಾಗಿದೆ. ಹಲವಾರು ರೀತಿಯ ಕಲೆಗಳನ್ನು ಬಳಸಿ ಈ ಒಂದು ಚಿತ್ರಗಳನ್ನು ನಿರ್ಮಿಸಲಾಗಿದೆ. ಇದರಿಂದ ತಿಳಿಯುವುದೇನೆಂದರೆ ರಾಮಾಯಣವನ್ನು ನಾವು ಸಂಪೂರ್ಣವಾಗಿ ಚಿತ್ರಗಳ ಮುಖಾಂತರ ಇಲ್ಲಿ ನಾವು ನೋಡಿ ತಿಳಿದುಕೊಳ್ಬೋದು ಅಂತ ಗೊತ್ತಾಗ್ತದೆ.
ಹತ್ತು ತಲೆಯ ರಾವಣವನ್ನು ಸೀತೆಯು ಅಪಹರಿಸಿಕೊಂಡು ಹೋಗಿರುವಂಥ ಚಿತ್ರಣವನ್ನು ಇಲ್ಲಿ ನೋಡ್ಬೋದು. ಅದರ ಜೊತೆಗೆ ಸೀತೆಯೊಂದಿಗೆ ಮಾತನಾಡುತ್ತಿರುವಂಥ ದೃಶ್ಯವನ್ನು ಸಹ ಇದರಲ್ಲಿ ನಾವು ಕಾಣ್ಬೋದಾಗಿದೆ. ಹೀಗೆ ಹತ್ತು ಹಲವಾರು ವಿಷಯಗಳನ್ನು ಅರಿತುಕೊಳ್ಳುವಂಥ ಮಾಹಿತಿಯನ್ನು ದೊರೆಯುವಂಥ ಒಂದು ಚಿತ್ರಕಲೆಯನ್ನು ಮುಖಾಂತರ ನಮಗೆ ರಾಮಾಯಣವನ್ನು ತಿಳಿಸಿಕೊಡುವಂಥ ಎಲ್ಲ ಚಿತ್ರಕಲೆಯನ್ನು ರಚಿಸಲಾಗಿದೆ. ಅದರ ಜೊತೆಗೆ ಒಂದು ದಿವಸದ ನಾವು ಟ್ರಿಪ್ ಮಾಡಬೇಕು ಅಂತಂದರೆ ಈ ಒಂದು ದೇವಸ್ಥಾನಕ್ಕೆ ಮುಂಜಾನೆಯಿಂದ ಸಾಯಂಕಾಲದವರೆಗೆ ಇದ್ಕೊಂಡು ರಾಮಾಯಣದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಂಡು ಇಲ್ಲಿರುವಂಥ ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ದೇವರಲ್ಲಿ ಆರಾಧನೆ ಮಾಡಿಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಂಡು ಹೋಗಲಿಕ್ಕೆ ತುಂಬ ಉಪಯುಕ್ತವಾಗಿರುತ್ತದೆ. ದೇವಸ್ಥಾನದ ಒಳಗಡೆ ತುಂಬ ಶುಚಿಯನ್ನು ಕಾಪಾಡಲಾಗಿದೆ. ಹೊಂಡ ಇರುತ್ತದೆ. ದೇವಸ್ಥಾನಗಳನ್ನು ಸಹ ಇದರಲ್ಲಿ ನಿರ್ಮಿಸಲಾಗಿರುತ್ತೆ. ದೇವಸ್ಥಾನವನ್ನು ನೋಡಿದರೆ ಸಾಕು, ನಮಗೆ ಎಲ್ಲಿಲ್ಲದ ಪ್ರೀತಿ ಭಕ್ತಿ ಬರುವಂತೆ ಈ ಒಂದು ಗುಡಿಯನ್ನು ನಿರ್ಮಾಣ ಮಾಡಲಾಗಿದೆ. ಇದರಲ್ಲಿ ನವಗ್ರಹಗಳನ್ನು ಹೊಂದಿರುವಂತಹ ದೇವಾಲಯವನ್ನು ಸಹ ನಿರ್ಮಿಸಲಾಗಿದೆ. ನಾಗದೇವತೆಯನ್ನು ಸಹ ನಿರ್ಮಿಸಲಾಗಿದೆ. ಬನ್ನಿಕಟ್ಟಿ ಕೆಳಗಡೆ ನಾಗದೇವತೆಯ ಪೂಜೆ ಮಾಡಲು ಅನುಕೂಲವಾಗಿರುತ್ತದೆ. ಸುತ್ತಲೂ ನೋಡಿದಾಗ ಈ ಒಂದು ದೇವಸ್ಥಾನವು ಹೇಗೆ ರೂಪುಗೊಂಡಿದೆ ಅನ್ನೋದನ್ನು ನಾವು ಸರಳವಾಗಿ ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ದೇವರ ಗುಡಿಯಲ್ಲಿ ಈಶ್ವರ ಗುಡಿಯೂ ಸಹ ನಿರ್ಮಿಸಲಾಗಿರುತ್ತದೆ. ದೀಪಸ್ತಂಭವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ಮಿಸಲಾಗಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
Hulkoti ಗ್ರಾಮದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ಯಾಮಿಲಿ ಸಮೇತ. ತುಂಬ ಖುಷಿ ಆಗ್ತಾ ಇದೆ. ಬಹಳ ದಿವಸದ ನಂತರ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ವೈಶಿಷ್ಟ್ಯವಾಗಿರುವಂಥ ದೇವಸ್ಥಾನ ಆಗಿರೋದ್ರಿಂದ ತಮ್ಮೆಲ್ಲರಿಗೂ ಪರಿಚಯ ಮಾಡಿಕೊಳ್ಳಿಕ್ಕೆ ಇಷ್ಟ ಆಗುತ್ತದೆ.